Hi, Sampreethi Recipes Kannada ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಸುಧಾ ಮೋಹನ್. ಇವತ್ತು ನಾವು ಐಬ್ರೋ ಶೇಪ್ ಮಾಡಬೇಕಿದ್ರೆ ಪಾರ್ಲರಿಗೆ ಹೋಗಬೇಕು. ಇದರಿಂದ ಟೈಮ್ ಕೂಡ ವೇಸ್ಟ್ ಆಗ್ತದೆ, ಹಾಗೆ ನಮ್ಮ ದುಡ್ಡು ಕೂಡ ವೇಸ್ಟ್ ಆಗ್ತದೆ. ಈ ಒಂದು ಟ್ರಿಮ್ಮರನ್ನು ತಗೊಂಡ್ರೆ, ತಗೊಳ್ಳುವಾಗ ಒಂದು 250 ಒಳಗಡೆ ಇರ್ತದೆ, ಇದು 250ರ ಒಳಗಡೆ ಇರ್ತದೆ. ಆದರೆ ತುಂಬ ಸರಿ ಯೂಸ್ ಮಾಡಲಿಕ್ಕೆ ಆಗ್ತದೆ. ಇಲ್ಲದ್ರೆ 15 ದಿವಸಕ್ಕೊಮ್ಮೆ ಆದರೂ ನಾವು ಪಾರ್ಲರಿಗೆ ಹೋಗಿ ಐಬ್ರೋ ಶೇಪ್ ಮಾಡಿಸಿಕೊಳ್ಬೇಕಾಗ್ತದೆ. ಇದನ್ನು ಮನೆಯಲ್ಲೇ ಇದು ಇದ್ದರೆ, ಈ trimmer ಮನೆಯಲ್ಲೇ ಇದ್ದರೆ ನಾವು ವಾರಕ್ಕೊಮ್ಮೆ ಇದರಿಂದಲೇ ಐಬ್ರೋ ಟ್ರಿಮ್ ಮಾಡಿಕೊಳ್ಬೋದು. ಆನ್ಲೈನಲ್ಲಿ ಪರ್ಚೇಸ್ ಮಾಡಿದರೆ ಇನ್ನೂ ಕಡಿಮೆಗೆ ಸಿಗ್ತದೆ ಇದು. ನಾನು ಮೀಶೋದಿಂದ ಪರ್ಚೇಸ್ ಮಾಡಿದ್ದೇನೆ. ನನಗೆ 230ಗೆ ಏನೋ ಸಿಕ್ಕಿದೆ ಇದು. ಮತ್ತು ಇದನ್ನು ಯೂಸ್ ಮಾಡಲಿಕ್ಕೂ ತುಂಬ ಈಸಿ, ಹಾಗೆ ಕ್ಲೀನ್ ಮಾಡಿಕೊಳ್ಳಿಕ್ಕೆ ಸಹ ತುಂಬ ಈಸಿ. ಚಾರ್ಜ್ಗೆ ಯೂಸ್ ಮಾಡುವ ಒಂದು ಕಾಲು ಗಂಟೆ ಮೊದಲು ಚಾರ್ಜ್ಗೆ ಇಟ್ಟರೆ ಆಯಿತು. ತುಂಬ ಈಸಿಯಾಗಿ ಹೇರ್ ರಿಮೂವ್ ಆಗ್ತದೆ. ನಮ್ಮ ಹುಬ್ಬು, ಹಾಗೆ ತುಟಿಯ ಮೇಲ್ಭಾಗದಲ್ಲಿರುವ ಹೇರ್, ಹಾಗೆ ಕೆನ್ನೆಯ ಮೇಲಿರುವ ಹೇರ್, ಕೈಯಲ್ಲಿರುವ ಹೇರ್, ಹಾಗೆ ಕಾಲಲ್ಲಿರುವ ಹೇರ್, ಇದನ್ನೆಲ್ಲ ಈ ಟ್ರಿಮ್ಮರಲ್ಲಿ ರಿಮೂವ್ ಮಾಡ್ಬೋದು. ನೋಡಿ, ನಾನು ಈಗ ರಿವ್ಯೂ ಮಾಡ್ತಾ ಇದ್ದೇನೆ. Battery operated eyebrow trimmer ನನಗೆ ಇದು 230 ರೂಪಾಯಿಗೆ ಸಿಕ್ಕಿದೆ. ಈಗ ಓಪನ್ ಮಾಡುವ, ಇದರಲ್ಲಿ ಎಂತೆಲ್ಲ ಉಂಟು ಅಂತ ನೋಡುವ. ನೋಡಿ, ಚಾರ್ಜರ್ ಪಿನ್ ಉಂಟು. ನಾನು ಇದನ್ನೊಂದೆರಡು ಸಲ ಯೂಸ್ ಮಾಡಿದ್ದೇನೆ. ನೋಡಿ, ಇದು trimmer ಎಷ್ಟು ಚಂದ ಉಂಟಲ್ಲ ಕಲರ್ ನನಗೆ ತುಂಬ ಲೈಕ್ ಆಯಿತು. ನೋಡಿ, ಇದು ಐಬ್ರೋಸನ್ನು ಟ್ರಿಮ್ ಮಾಡುವಂಥದ್ದು. ನೋಡಿ, ಅಲ್ಲೊಂದು ಬಟನ್ ಉಂಟು. ಈ ಬಟನನ್ನು ಪ್ರೆಸ್ ಮಾಡಿದರೆ ಅದು trimmer ಆನ್ ಆಗ್ತದೆ. ಸೌಂಡ್ ಬರ್ತದೆ, ಕ್ರರ್ ಅಂತ ಸೌಂಡ್ ಬರ್ತದೆ. ಆಗ ಹೇರ್ ರಿಮೂವ್ ಮಾಡ್ಕೊಳ್ಬೋದು. ನಮ್ಮದು ಹೇರ್ ಒಂದು ಸೈಡ್ ರಿಮೂವ್ ಆದ ನಂತರ ಅದನ್ನು ಓಪನ್ ಮಾಡಿ ಅದರಲ್ಲಿರುವ ಹೇರನ್ನು ಅದರಲ್ಲೊಂದು ಬ್ರಷ್ ಕೊಟ್ಟಿರ್ತಾರೆ, ಅದರಿಂದ ರಿಮೂವ್ ಮಾಡಿದರೆ ಆಯಿತು. ನೋಡಿ, ಇದನ್ನು ಫುಲ್ಲಾಗಿ ಓಪನ್ ಮಾಡಲಿಕ್ಕೆ ಬರ್ತದೆ ಇದು ಬ್ಲೇಡ್. ನೋಡಿ, ಹೇರ್ ಇದ್ದರೆ ಅದನ್ನು ತೆಗೆದು ವಾಪಸ್ ಹಾಗೆ ಸಿಕ್ಕಿಸಿದರೆ ಆಯಿತು. ತುಂಬ ಈಸಿ, ನೋವೆಂತ ಆಗೋದಿಲ್ಲ. ಯಾರು ಸಣ್ಣವರು ಮಾಡಿಕೊಳ್ಬೋದು ಹೇರ್ ರಿಮೂವ್. ಕೆಲವರಿಗೆ ಐಬ್ರೋ ಶೇಪಿಗೆ ಹೋಗುವುದು ಅಂದರೆ ನೋವಿನ ಭಯ ಆಗ್ತದೆ. ಇನ್ನೊಮ್ಮೆ ಇದನ್ನು ಫಿಕ್ಸ್ ಮಾಡಿ ಇನ್ನೊಮ್ಮೆ ಯೂಸ್ ಮಾಡ್ಕೊಳ್ಬೋದು.
ನೋಡಿ, ತುಂಬ ಈಸಿ, ಎಂಥ ಗಾಯ ಸಹ ಆಗೋದಿಲ್ಲ, ಸ್ಮೂತಾಗಿ ಹೇರ್ ರಿಮೂವ್ ಆಗ್ತದೆ. ಹಾಗೆ ನೋಡಿ, ಇನ್ನೊಂದು ಕೊಟ್ಟಿದ್ದಾರೆ, ಇದು ಕೆನ್ನೆ ಮೇಲೆ ಅಪ್ಪರ್ ಲಿಪ್ನ ಮೇಲೆ ಇರುವ ಹೇರನ್ನು ರಿಮೂವ್ ಮಾಡಲಿಕ್ಕೆ. ಹಾಗೆ ಹ್ಯಾಂಡಲ್ಲಿ ಕೈಯಲ್ಲಿರುವ ಹೇರನ್ನು ರಿಮೂವ್ ಮಾಡ್ಬೋದು, ಕಾಲಲ್ಲಿರುವ ಹೇರನ್ನು ರಿಮೂವ್ ಮಾಡ್ಬೋದು. ನೋಡಿ, ಇದನ್ನು ಹೀಗೆ ಸಿಕ್ಕಿಸಿ, ಸ್ವಲ್ಪ ಟೈಟ್ ಉಂಟು, ನೋಡಿ ಆಯಿತು. ಈಗ ಈ ಬಟನನ್ನು ಪ್ರೆಸ್ ಮಾಡಬೇಕು. ನೋಡಿ, ಸೌಂಡ್ ಬರ್ತದೆ ನೋಡಿ. ನೋಡಿ, ಕೈಯಲ್ಲಿರುವ ಹೇರನ್ನು ತೆಗಿತಾ ಇದ್ದೇನೆ ನಾನೀಗ. ಅಷ್ಟು ಕ್ಲೀನಾಗಿ ಹೋಗ್ತದೆ. ಸುಮ್ಮನೆ ದುಡ್ಡು ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಇದನ್ನೊಂದು ಪರ್ಚೇಸ್ ಮಾಡಿ. ಮೀಶೋದಲ್ಲಿ ತುಂಬ ಚೀಪ್ ರೇಟಿಗೆ ಸಿಗ್ತದೆ ಇದು. ಚಾರ್ಜ್ ಇಡುವಂಥ ಟ್ರಿಮ್ಮರನ್ನೇ ತಗೊಳ್ಳಿ. ಬ್ಯಾಟ್ರಿ ಟ್ರಿಮ್ಮರ್ ಅಂತ ಇನ್ನೊಂದು ಸಿಗ್ತದೆ, ಅದಕ್ಕಿಂತ ಇದುವೇ ಬೆಟರ್. ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಪ್ಲೀಸ್ ಸಬ್ಸ್ಕ್ರೈಬರ್ ಆಗಿ. Thank you, support ಮಾಡಿ.